Hallelujah, praise Lord. ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಮ್ಮೆಲ್ಲ ವೀಕ್ಷಕರನ್ನ ವಂದಿಸ್ತಾ ಇದ್ದೇವೆ. ನೀವೇನು ನಮ್ಮ ಚಾನಲ್ನ ಮೊದಲನೇ ಬಾರಿಗೆ ವೀಕ್ಷಿಸುತ್ತಿರುವುದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಪ್ರಾರ್ಥನಾ ಮನವಿಗಳನ್ನು ನಮಗೆ ಕಮೆಂಟ್ ಸೆಷನ್ ಮೂಲಕ ತಿಳಿಸಬಹುದು. ನಿಮಗೆ ಕೌನ್ಸಿಲಿಂಗ್ ಬೇಕಾದಲ್ಲಿ ಕೆಳಗೆ ಕೊಟ್ಟಿರುವಂಥ ವಾಟ್ಸಪ್ ನಂಬರ್ಗೆ ಸಂಪರ್ಕಿಸಬಹುದಾಗಿದೆ. ಇವತ್ತಿನ ನಮ್ಮ ಸಂದೇಶ ಭಾಗ ಯಾವುದಾಗಿದೆ ಅಂದರೆ, ಉಪವಾಸ ಪ್ರಾರ್ಥನೆಯನ್ನ ಯಾಕೆ ಮಾಡಬೇಕು? ಉಪವಾಸ ಪ್ರಾರ್ಥನೆಯ ಕುರಿತಾಗಿ ನಾವು ನಮ್ಮ ವಿಡಿಯೋದಲ್ಲಿ ಅನೇಕ ಬಾರಿ ನಾವು ಹೇಳಿದ್ದೇವೆ. ಉಪವಾಸ ಹೇಗೆ ಮಾಡಬೇಕು, ಎಷ್ಟು ದಿನ ಉಪವಾಸ ಮಾಡಬಹುದು, ಹೇಗೆಲ್ಲ ಉಪವಾಸ ಮಾಡಬಹುದು ಎಂದು ನಾವು ಆಲ್ರೆಡಿ ವಿಡಿಯೋನ ಮಾಡಿದ್ದೇವೆ. ನಮ್ಮ ಚಾನಲ್ನಲ್ಲಿ ಇರ್ತದೆ, ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇರ್ತದೆ, ನೀವು ಚೆಕ್ ಮಾಡ್ಕೊಳ್ಬಹುದಾಗಿದೆ. ಆದರೆ ಉಪವಾಸವನ್ನ ಯಾಕೆ ಮಾಡಬೇಕು? ಅನೇಕ ಯವನಸ್ಥರು, ಅನೇಕ ಸಹೋದರ ಸಹೋದರಿಯರು ನನ್ನಲ್ಲಿ ಕೇಳುವ ಪ್ರಶ್ನೆ ಏನಂದ್ರೆ, ಯಾಕೆ ಉಪವಾಸ ಮಾಡಬೇಕು? ಉಪವಾಸವಿದ್ದು ಪ್ರಾರ್ಥಿಸಿದರೆ ಮಾತ್ರನಾ ದೇವರು ನನ್ನ ಪ್ರಾರ್ಥನೆಗೆ, ಅಂದ್ರೆ ನಾವು ಮಾಡುವಂತಹ ಪ್ರಾರ್ಥನೆಗೆ ಉತ್ತರವನ್ನ ಕೊಡುವುದು? ಇಲ್ಲ ಆದ್ರೆ ಕೊಡೋದಿಲ್ವಾ? ನಾವು ಸಾಧಾರಣವಾಗಿ ಊಟ ಮಾಡಿ ಆದ್ರೂ ಪ್ರಾರ್ಥಿಸಿದರೆ ದೇವರು ನಮ್ಮ ಪ್ರಾರ್ಥನೆಯನ್ನ ಕೇಳೋದಿಲ್ವಾ? ಹೀಗೆ ಅನೇಕರು ಪ್ರಶ್ನೆಗಳನ್ನ ಕೇಳ್ತಾರೆ. ಈಗಿನ ಜನ್ರೇಷನಲ್ಲಿ ಹೇಳುವಂತಹದ್ದೇನೆಂದ್ರೆ, ಉಪವಾಸ ಮಾಡುವಂತ ಅವಶ್ಯಕತೆ ಇಲ್ಲ, ಉಪವಾಸವಿದ್ರೂ ಇಲ್ಲದೇ ಇದ್ರೂ ದೇವ್ರು ನಮ್ಮ ಪ್ರಾರ್ಥನೆನ ಕೇಳ್ತಾರೆ. ಖಂಡಿತವಾಗಿಯೂ ದೇವರು ಪ್ರಾರ್ಥನೆಯನ್ನ ಕೇಳ್ತಾರೆ. ಆದಾಗ್ಯೂ ಸಹ ನಾವು ಉಪವಾಸವನ್ನ ಮಾಡಬೇಕು. ಫಸ್ಟು ನಾವಿವತ್ತು ಎರಡು ವಿಷಯಗಳನ್ನ ಧ್ಯಾನಿಸಲಿದ್ದೇವೆ. ಮೊದಲನೇದಾಗಿ, ಯಾಕೆ ಉಪವಾಸ ಮಾಡಬೇಕು? ಒಬ್ಬ ಕ್ರೈಸ್ತ ವಿಶ್ವಾಸಿಯ ಜೀವಿತದಲ್ಲಿ ಯಾಕೆ ಉಪವಾಸ ಪ್ರಾರ್ಥನೆ ಎಂಬುದು ಬಹುಮುಖ್ಯವಾಗಿದೆ ಎಂದು ನಾವು ಮೊದಲನೇ ಹಂತದಲ್ಲಿ ತಿಳ್ಕೊಳ್ಳೋಕೆ ಹೋಗ್ತೇವೆ. ಎರಡನೇದಾಗಿ, ಸತ್ಯವೇದ ಉಪವಾಸದ ಕುರಿತಾಗಿ ಏನೆಲ್ಲ ಹೇಳುತ್ತದೆ. ಈಗ ನಾನು ಹೇಳ್ತಾ ಇಲ್ಲ ಉಪವಾಸ ಮಾಡ್ರಿ ಅಂತ, ದೇವರ ವಾಕ್ಯವೇ ಹೇಳ್ತಾ ಇದೆ ಉಪವಾಸ ಮಾಡಿರಿ. ಹಾಗಾಗಿ ದಯಮಾಡಿ ನಿಮ್ಮ ಜೀವಿತಗಳಲ್ಲಿ ಅನೇಕ ಸೇವಕರನ್ನ ನೋಡುವಾಗ, ಅನೇಕ ಯವನಸ್ಥರನ್ನ ನೋಡುವಾಗ, ಅನೇಕ ಭಕ್ತರನ್ನ, ಅನೇಕ ವಿಶ್ವಾಸಿಗಳನ್ನ ನೋಡುವಾಗ ನಿಜವಾಗಿಯೂ ಅವರ ಜೀವಿತದಲ್ಲಿ ಅವರೆಷ್ಟು ಉಪವಾಸವಿದ್ದು ಪ್ರಾರ್ಥನೆ ಮಾಡ್ತಾರೆ ಗೊತ್ತಾ? ಅವರ ಜೀವಿತದಲ್ಲಿ, ಅವರ ಆತ್ಮಿಕ ಜೀವಿತದಲ್ಲಿ, ಅವರ ಭೌತಿಕ ಮಂಡಲಗಳಲ್ಲಿ, ಆತ್ಮಿಕ ಮಂಡಲಗಳಲ್ಲಿ, ಲೌಕಿಕವಾಗಿ ಏನೇ ಸಮಸ್ಯೆ ಬಂದರೂ ಅವರು ಜಯವನ್ನ ಹೊಂದ್ಲಿಕ್ಕೆ ಕಾರಣ ಏನಂದ್ರೆ ಅವರಿಗೂ ದೇವರಿಗೂ ಇರುವಂತಹ ಸಂಬಂಧವಾಗಿದೆ. ಉಪವಾಸ ಪ್ರಾರ್ಥನೆ ಎನ್ನುವುದು ಬರೀ ಊಟ ಬಿಡುವುದನ್ನು ಉಪವಾಸ ಪ್ರಾರ್ಥನೆ ಅನ್ನೋದಲ್ಲ. ಊಟವನ್ನ ನಾವು ತ್ಯಜಿಸಿ, ಅಂದ್ರೆ ನಮಗೆ ಬಹುಮುಖ್ಯವಾಗಿ ಬೇಕಾಗಿರುವಂಥದ್ದನ್ನ ನಾವು ತ್ಯಜಿಸಿ ನಮ್ಮ ಸಮಯವನ್ನ ನಾವು ದೇವರೊಟ್ಟಿಗೆ ಕಳೆಯುವಂಥದ್ದಾಗಿದೆ. ಅನೇಕ ಸಹೋದರ ಸಹೋದರಿಯರಿಂದ ಏನ್ ಮಾಡ್ತಾರೆ ಅಂದ್ರೆ, ಕೆಲಸಗಳನ್ನ ಉಪವಾಸವಿರ್ತೀನಿ ಅಂತ ಹೇಳ್ತಾರೆ, ಆದ್ರೆ ಬೆಳಗಿಂದ ಸಂಜೆವರೆಗೂ ಕೆಲಸಗಳನ್ನೇ ಮಾಡ್ತಾ ಇರ್ತಾರೆ, ಸುಮ್ಮನೆ ಓಡಾಡ್ತಾ ಇರ್ತಾರೆ, ಬೇಡವಾದಂತಹ ಕಾರ್ಯಗಳನ್ನ ಮಾಡ್ತಾ ಸಮಯ ಕಳೀತಾರೆ, ಆದ್ರೆ ಉಪವಾಸ ಇದ್ದೀನಿ ಅಂತ ಹೇಳ್ತಾರೆ. ಅದನ್ನ ನಾವು ಉಪವಾಸ ಅಂತ ಹೇಳೋದಿಲ್ಲ. ಅದನ್ನ ಏನಂತ ಹೇಳ್ತಾರೆ ಅಂದ್ರೆ, ನೀವು ಜಸ್ಟ್ ಊಟ ಬಿಟ್ಟು ಇದ್ದೀರಾ, ಊಟವನ್ನ ಮಾತ್ರ ತ್ಯಜಿಸಿದ್ದೀರಾ, ನೀವು ಆತ್ಮಿಕವಾದ ಯಾವ ಕಾರ್ಯಗಳನ್ನ ಮಾಡ್ತಾ ಇಲ್ಲ. ಹಾಗಾದ್ರೆ ಒಬ್ಬ ವಿಶ್ವಾಸಿಯು ಉಪವಾಸವಿದ್ದಂಥವರು ಏನು ಮಾಡ್ಬೇಕಂದ್ರೆ ಅವರು ಪ್ರಾರ್ಥನೆಯಲ್ಲಿ ಸಮಯ ಕಳಿಬೇಕು. ಯಾಕೆ ಉಪವಾಸವಿದ್ದೇ ಪ್ರಾರ್ಥನೆ ಮಾಡಬೇಕೆಂದು ನಾನು ನಿಮಗೆ ಒಂದು ವಿಷಯವನ್ನ ತಿಳಿಸಿಕೊಡ್ತೇನೆ. ಈಗ ಒಂದು ಉದಾಹರಣೆಯಾಗಿ ಹೇಳ್ತೇನೆ. ನೀವು ಈಗ ಪ್ರಾರ್ಥನೆ ಮಾಡಲಿಕ್ಕೆ ಕೂರುವುದಾದ್ರೆ ಬಹುಶಃ ಅರ್ಧ ಗಂಟೆ ನೀವು ಪ್ರಾರ್ಥಿಸಬಹುದು, ಅಥವಾ ಇನ್ನೂ ಹೆಚ್ಚಾಗಿ ನಿಮ್ಗೆ ಇನ್ನೂ ಆಸಕ್ತಿ ಇರುವುದಾದರೆ 1 ಗಂಟೆಗಳ ಕಾಲ ನೀವು ಪ್ರಾರ್ಥಿಸಬಹುದು. ಇವತ್ತಿನ ಜನ್ರೇಷನಲ್ಲಿ ನಾವು ಕಾಣುವುದಾದರೆ 1 ಗಂಟೆಗಳ ಪ್ರಾರ್ಥನೆಯನ್ನ ಮಾಡಿದ್ರೆ ಅವರು ಖಂಡಿತವಾಗಿಯೂ ಮಾಡೋದಿಲ್ಲ. ಕೆಲವರು ಮಾಡ್ತಾರೆ, ಆದರೆ ಬಹುಶಃ ತುಂಬ ಜನ 1 ಗಂಟೆಗಳ ಪ್ರಾರ್ಥನೆಯನ್ನ ಇಷ್ಟಪಡೋದಿಲ್ಲ, ಪ್ರಸಂಗಗಳನ್ನ ಇಷ್ಟಪಡೋದಿಲ್ಲ. ತುಂಬ ಹೊತ್ತು ಆರಾಧನೆಗಳನ್ನ ಮಾಡಿದ್ರೆ ನಾನು ನಮ್ಮ ಸಭೆಗಳಲ್ಲೇ ನೋಡ್ತೇನೆ, ಕೆಲವು ಯವನಸ್ಥರು ಏನ್ ಮಾಡ್ತಾ ಇರ್ತಾರೆ ಅಂದ್ರೆ ಆರಾಧನೆ ನಡೀತಾ ಇರ್ತದೆ, ಆದ್ರೆ ಅವರು ಮಾತ್ರ ಯಾವುದೋ ಲೋಕದಲ್ಲಿ ನಮಗೆ ಸಂಬಂಧವೇ ಇಲ್ಲ, ಕೈಗಳನ್ನ ತಟ್ಟೋದಿಲ್ಲ, ಸುಮ್ಮನೆ ಬೇಜವಾಬ್ದಾರಿಯಿಂದ ಇರ್ತಾರೆ. ಆದ್ರೆ ಈಗ ನೀವು ನಾರ್ಮಲ್ ಆಗಿ ಕೂತು ಪ್ರಾರ್ಥಿಸಿದ್ರೆ ಅಥವಾ ಆರಾಧಿಸಿದ್ರೆ ನೀವು ಒಂದು ಅರ್ಧ ಗಂಟೆ ಮಾಡ್ಬೋದು. ಆದರೆ ನೀವು ಉಪವಾಸವಿದ್ದು ಪ್ರಾರ್ಥಿಸುವಾಗ, ಉಪವಾಸವಿರುವುದಾದ್ರೆ ನೀವೇನ್ ಮಾಡ್ತೀರಾ? ನಿಮಗಿರುವ ಎಲ್ಲಾ ಸಮಯದಲ್ಲಿ ನಾನು ಉಪವಾಸ ಇದ್ದೀನಿ, ನಾನು ಪ್ರಾರ್ಥನೆ ಮಾಡಬೇಕು, ನಾನು ಉಪವಾಸವಿದ್ದೀನಿ, ನನ್ನ ಈ ಉಪವಾಸದ ಸಮಯದಲ್ಲಿ ನಾನು ದೇವರೊಟ್ಟಿಗೆ ಸಮಯವನ್ನ ಕಳೆಯಬೇಕೆಂದು ನೀವು ಹೆಚ್ಚಾದ ಸಮಯವನ್ನ ದೇವರೊಟ್ಟಿಗೆ ಕಳೆಯಲು ಇದು ಪ್ರಯೋಜನವುಳ್ಳದಾಗಿದೆ. ಆದ ಕಾರಣ ಉಪವಾಸವಿದ್ದು ಪ್ರಾರ್ಥಿಸುವುದು ತುಂಬಾ ಉಪಯುಕ್ತವಾಗಿದೆ. ಅಕಸ್ಮಾತ್ ನಿಮಗೆ ತುಂಬ ನೀವು ದೇವರಿಂದ ದೂರ ಹೋಗ್ತಾ ಇದ್ದೀರಾ, ನಿಮಗೆ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತಾ ಇದ್ದೀರಾ, ನಿಮಗೆ ಪ್ರಾರ್ಥನೆ ಮಾಡೋದಕ್ಕೆ ಸಮಯ ಸಿಗ್ತಾ ಇಲ್ಲ, ಯಾವಾಗ ನೋಡಿದ್ರು ಏನಾದರೂ ಒಂದು ಪ್ರೆಷರ್ ಆಗ್ತಾ ಇದೆ, ಏನೋ ಒಂದು ಕೆಲಸ ಬರ್ತಾ ಇದೆ, ನನ್ನ ಆತ್ಮಿಕ ಜೀವಿತವನ್ನು ನಾನು ನನ್ನ ಪ್ರಾರ್ಥನಾ ಜೀವಿತವನ್ನು ಅಭಿವೃದ್ಧಿಗೊಳಿಸ್ಲಿಕ್ಕೆ ಸಾಧ್ಯವಾಗ್ತಾ ಇಲ್ಲ, ದೇವ್ರ ವಾಕ್ಯವನ್ನು ಓದಲಿಕ್ಕೆ ಸಮಯ ಸಿಗ್ತಾ ಇಲ್ಲ ಎನ್ನುವುದಾದರೆ ದಯಮಾಡಿ ಒಂದು ಬ್ರೇಕನ್ನು ತೆಗೆದುಕೊಳ್ಳಿ. ಯಾವ ಕೆಲಸ ನಿಮ್ಮನ್ನು ತುಂಬ ಫೋರ್ಸ್ ಮಾಡ್ತಿದೆ, ಯಾವ ಕೆಲಸ ನಿಮ್ಮನ್ನು ದೇವರಿಂದ ದೂರ ಮಾಡ್ತಿದೆಯೋ ಆ ಒಂದು ಕೆಲಸದಿಂದ ನೀವು ಜಸ್ಟ್ ಈಗ ನೀವು ಕೆಲಸಕ್ಕೆ ಹೋಗೋರಾಗಿರ್ಬೋದು, ನೀವು ಅಲ್ಲಿಂದ ಆ ಕೆಲಸನ ಬಿಡಿ ಅಂತ ಹೇಳ್ತಾ ಇಲ್ಲ, ಜಸ್ಟ್ ಆಫ್ ಡೇ ಲೀವ್ನ ತಗೊಳ್ಳೋದು ಅಥವಾ ದೇವರೊಟ್ಟಿಗೆ ಟೈಮ್ ಸ್ಪೆಂಡ್ ಮಾಡಬೇಕು ಅಂತ ನೀವು ರಜಾ ತಗೊಳ್ತೀರೋ ಅಥವಾ ನಿಮಗೆ ಇರುವಂಥ ರಜೆಗಳಲ್ಲೇ ಯುಟಿಲೈಸ್ ಮಾಡ್ಕೊಳ್ತೀರೋ ಅದು ನಿಮಗೆ ಬಿಟ್ಟಿದ್ದು. ಆದರೆ ನೀವು ಉಪವಾಸವಿದ್ದು ಪ್ರಾರ್ಥನೆ ಮಾಡಿ ನೋಡ್ರಿ, ನಿಮಗೆ ಗೊತ್ತಾಗ್ತದೆ ನಾವು ಹೇಗೆ ದೇವರ ಸನ್ನಿಧಿಯಲ್ಲಿ ಸಮಯವನ್ನು ಕಳಿಬೋದು. ದೇವರ ಸನ್ನಿಧಿಯಲ್ಲಿ ನೀವು ಸಮಯಗಳನ್ನು ಕಳೆಯುವಾಗ ನಿಮಗೆ ಆತನ ಪ್ರೀತಿ, ಆತನ ಪ್ರಸನ್ನತೆ, ಆತನ ಸ್ವರವನ್ನ ನೀವು ಕೇಳಲಿಕ್ಕೆ ಸಾಧ್ಯವಾಗ್ತದೆ. ದೇವರ ಜೊತೆಯಲ್ಲಿ ನಾವು ಹೆಚ್ಚಾದ ಅನ್ಯೂನ್ಯತೆನ ಇಟ್ಕೊಳ್ಬೇಕು. ನೋಡಿ, ಇವಾಗಿನ ಕಾಲದಲ್ಲಿ ನಾವು ಹೆಚ್ಚು ಮನುಷ್ಯರೊಟ್ಟಿಗೆ ನಾವೇನಾದರೂ ಅನ್ಯೂನ್ಯತೆನ ಇಟ್ಟುಕೊಂಡ್ರೆ ಅವರು ನಮ್ಮ ಮನಸ್ಸುಗಳನ್ನು, ನಮ್ಮ ಜೀವಿತದಲ್ಲಿ ಅನೇಕ ನೋವುಗಳನ್ನು ಉಂಟು ಮಾಡ್ತಾರೆ. ಆದರೆ ದೇವರು ಹಾಗಲ್ಲ. ನಾವು ಹೆಚ್ಚು ದೇವರೊಟ್ಟಿಗೆ ಅನ್ಯೂನ್ಯತೆ ಇಟ್ಕೊಳ್ಬೇಕು. ನಾವು ಈಗ ವಿಡಿಯೋ ಒಳಗೆ ಹೋಗೋಣ.
ಈಗ ಈ ಒಂದು ಸಂದೇಶವನ್ನು ಪ್ರಾರಂಭಿಸೋದಕ್ಕಿಂತ ಮುಂಚೆ ಚಿಕ್ಕ ಪ್ರಾರ್ಥನೆಯನ್ನ ಮಾಡೋಣ. ಪರಿಶುದ್ಧನೂ ಅತ್ಯುನ್ನತನೂ ಆದ ದೇವನೇ, ನಿನ್ನ ನಾಮಕ್ಕೆ ಸ್ತೋತ್ರವಾಗಲಿ. ಸುಂದರವಾದ ಸಮಯವನ್ನ ನಮ್ಮ ಜೀವಿತದಲ್ಲಿ ಕಾಣಲಿಕ್ಕೆ ಕೊಟ್ಟದಕ್ಕಾಗಿ ಸ್ತೋತ್ರ ಸಲ್ಲಿಸ್ತೇವೆ. ವಿಶೇಷವಾಗಿ ಸಂದೇಶವನ್ನ ಹೇಳುವಾಗ, ಮಾತನಾಡುವಾಗ, ಮಾತನಾಡುವುದು ನಾನಲ್ಲ, ನನ್ನ ಸ್ವಂತ ಬುದ್ಧಿ ಜ್ಞಾನದಿಂದಲ್ಲ, ಪರಿಶುದ್ಧಾತ್ಮನೇ ನೀನು ಮಾತನಾಡು, ನನ್ನ ಮರೆಮಾಚಿ ನೀನು ಪ್ರಕಟವಾಗು. ಈ ವಿಡಿಯೋ ನೋಡ್ತಾ ಇರುವ ಸಹೋದರ ಸಹೋದರಿನ ಮುಟ್ಟು. ಹೌದು ರಾಜ, ಅವರು ಆತ್ಮಿಕವಾಗಿ ಹೆಚ್ಚಾಗಿ ಬೆಳೆಯಲು ಈ ವಾಕ್ಯಗಳು ಅವರಿಗೆ ಸಹಾಯ ಮಾಡಲಿ ಅಂತ ಪ್ರಾರ್ಥಿಸ್ತೇವೆ. ಈ ವಾಕ್ಯಗಳ ಮೂಲಕ ಅವರೊಟ್ಟಿಗೆ ಮಾತನಾಡು. ಯಾರ್ಯಾರು ನಿನ್ನಿಂದ ದೂರ ಹೋಗಿದ್ದಾರೋ, ಯಾರ್ಯಾರ ಪ್ರಾರ್ಥನಾ ಜೀವಿತವು ಕುಂದಿ ಹೋಗಿದೆಯೋ, ಯಾರ್ಯಾರ ಮನಸ್ಸಿನಲ್ಲಿ ದೇವರೇ ನಿನ್ನ ವಾಕ್ಯಗಳೆಲ್ಲವೋ ದೇವರೇ ಅವರ ಮನಸ್ಸಿನಲ್ಲಿ ನಿನ್ನ ವಾಕ್ಯಗಳು ನೆಲೆಗೊಳ್ಳುವ ಹಾಗೆ ಅವರು ಧ್ಯಾನ ಮಾಡಲಿಕ್ಕೆ ಸಹಾಯ ಮಾಡಬೇಕಾಗಿ ಪ್ರಾರ್ಥಿಸ್ತೇವೆಪ್ಪ. ನೀನು ಕೃಪೆಯನ್ನು ಅನುಗ್ರಹಿಸು, ನೀನು ದಯನ್ನು ಅನುಗ್ರಹಿಸು. ಯಾರ್ಯಾರು ಪದೇ ಪದೇ ಪಾಪದಲ್ಲಿ ಬೀಳ್ತಾ ಇದ್ದಾರೋ ಈ ವಾಕ್ಯಗಳ ಮೂಲಕ ದೇವರೇ ಅವರನ್ನು ಎಚ್ಚರಿಸಿ ನಿನ್ನಲ್ಲಿ ಅನ್ಯೋನ್ಯತೆಯನ್ನು ಇಟ್ಟುಕೊಳ್ಳಿಕ್ಕಾಗುವಂತೆ ನೀನು ಸಹಾಯ ಮಾಡಬೇಕಾಗಿ ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿ ಹೊಂದಿಕೊಳ್ತೇನೆ ತಂದೆ, ಆಮೇನ್. ಮೊದಲನೇದಾಗಿ ನಾವು ಯಾಕೆ ಉಪವಾಸ ಮಾಡ್ಬೇಕಂದ್ರೆ, ಉಪವಾಸ ಪ್ರಾರ್ಥನೆಯು ಒಬ್ಬ ಆತ್ಮೀಕ ಮನುಷ್ಯನನ್ನ ಗಟ್ಟಿಗೊಳಿಸುವಂಥದ್ದಾಗಿದೆ, ನಮ್ಮ ಆತ್ಮಿಕ ಜೀವಿತವನ್ನ ಗಟ್ಟಿಗೊಳಿಸುವಂಥದ್ದಾಗಿದೆ. ಅನೇಕ ಸಲ ನಾವು ಪ್ರಾರ್ಥನೆಯಲ್ಲಿ ದೇವರ ವಾಕ್ಯದಲ್ಲಿ ನಿರಂತರವಾಗಿರ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಆದರೆ ನಾವು ಉಪವಾಸದಲ್ಲಿ ಇರುವಾಗ ಅನೇಕ ವಿಷಯಗಳನ್ನ ನಾವು ಕಲಿತುಕೊಳ್ಳಬಹುದು, ಅನೇಕ ವಿಷಯಗಳನ್ನ ನಮ್ಮ ಜೀವಿತದಲ್ಲಿ ನಾವು ಧ್ಯಾನ ಮಾಡಬಹುದು, ಅನೇಕ ವಿಷಯಗಳನ್ನ ನಾವು ದೇವರಲ್ಲಿ ಜಯವನ್ನು ಹೊಂದಿಕೊಳ್ಳಬಹುದು. ನಿಮ್ಮ ಜೀವಿತದಲ್ಲಿ ಅಪನಂಬಿಕೆಯನ್ನ ಜಯಿಸ್ಬೇಕಂದ್ರೆ ಅನೇಕರಲ್ಲಿ ಇಂದು ನಾವು ಕಾಣುವಂಥ ವಿಷಯ ಏನಂದ್ರೆ, ಕೆಲವೊಂದು ಸಮಯಗಳಲ್ಲಿ ಕೆಲವೊಂದು ವಿಷಯಗಳಲ್ಲಿ ತುಂಬಾ ಅಪನಂಬಿಗಸ್ತಿಕೆ ಇರ್ತದೆ. ಅವರಿಗೆ ಕಣ್ಣಿಗೆ ಕಾಣುವಾಗ ಮಾತ್ರ ಅವರಿಗೆ ನಂಬಿಕೆ ಇರ್ತದೆ, ಆದರೆ ಅವರ ಕಣ್ಣಿಗೆ ಕಾಣಿಸದೆ ಇರುವಾಗ ಅವರ ಜೀವಿತದಲ್ಲಿ ಅಪನಂಬಿಕೆ ಉಂಟಾಗ್ತದೆ. ಈ ಅಪನಂಬಿಕೆಯನ್ನ ಜಯಿಸೋದಕ್ಕೆ ನಮಗೆ ದೇವರ ಬಲ ಬೇಕು. ದೇವರ ಬಲ ಬೇಕೆಂದ್ರೆ ನಾವು ಆತನೊಟ್ಟಿಗೆ ಹೆಚ್ಚು ಸಮಯ ಕಳಿಬೇಕು, ದೇವರೊಟ್ಟಿಗೆ ಹೆಚ್ಚು ಟೈಮ್ ಸ್ಪೆಂಡ್ ಮಾಡ್ಬೇಕಂದ್ರೆ ನಾವು ಉಪವಾಸದಲ್ಲಿ ಕೂತು ಆತನ ಸಮ್ಮುಖದಲ್ಲಿ ನಾವು ಪ್ರಾರ್ಥಿಸ್ಬೇಕು. ನೀವು ಒಮ್ಮೆ ಯೋಚನೆ ಮಾಡಿ ನೋಡಿ, ನಾನು ಹೇಳಿದಂಥ ಕಾರ್ಯವನ್ನ ದಯಮಾಡಿ ನಿಮ್ಮ ಮನಸ್ಸಿನಲ್ಲಿ ಯೋಚನೆ ಮಾಡಿ ನೋಡಿ. ನೀವು ಸಾಧಾರಣವಾಗಿರುವಾಗ ಎಷ್ಟು ಗಂಟೆಗಳ ಪ್ರಾರ್ಥನೆ ಮಾಡ್ತೀರಾ? ಅದೇ ನೀವು ಉಪವಾಸವಿದ್ದು ಒಂದು ರೂಮಿನಲ್ಲಿ ಕೂತುಕೊಂಡು ನೀವು ಏಕಾಂತವಾಗಿ ಮಾಡ್ತೀರೋ ಅಥವಾ ಕುಟುಂಬದವರೊಟ್ಟಿಗೆ ಮಾಡ್ತೀರೋ ಅದು ನಿಮಗೆ ಬಿಟ್ಟಂತ ಕಾರ್ಯವಾಗಿದೆ. ಆದ್ರೆ ನೀವು ಏಕಾಂತವಾಗಿ ಮಾಡುವಾಗ ನೀವು ಒಮ್ಮೆ ಅಬ್ಸರ್ವ್ ಮಾಡಬಹುದು. ನೀವು ಸಾಧಾರಣವಾಗಿ ಪ್ರಾರ್ಥಿಸುವಾಗ ಮತ್ತು ಉಪವಾಸವಿದ್ದು ಪ್ರಾರ್ಥಿಸುವುದಕ್ಕೂ ಬಹಳ ವ್ಯತ್ಯಾಸ ಇದೆ. ಆ ವ್ಯತ್ಯಾಸವನ್ನ ನಿಮ್ಮ ಜೀವಿತದಲ್ಲಿ ನೀವೇ ಅದನ್ನ ಒಮ್ಮೆ ಎಕ್ಸ್ಪೀರಿಯನ್ಸ್ ಮಾಡುವಾಗ ನಿಮ್ಗೆ ಗೊತ್ತಾಗ್ತದೆ. ಈ ಕ್ರೈಸ್ತಿಯ ಜೀವಿತದಲ್ಲಿ ಅನೇಕ ಸಲ ನಾವು ಈ ಲೋಕದಲ್ಲಿ ಇರುವಾಗ ಅಪನಂಬಿಕೆಗಳು ಉಂಟಾಗ್ತದೆ. ಕೆಲವೊಂದು ಕಾರ್ಯಗಳನ್ನು ನೋಡುವಾಗ, ಕೆಲವೊಂದು ಶೋಧನೆಗಳನ್ನು ನೋಡುವಾಗ, ಕಷ್ಟ ನೋಡುವಾಗ ನಮ್ಮ ಜೀವಿತದಲ್ಲಿ ಅಪನಂಬಿಕೆ ಉಂಟಾಗ್ತದೆ. ಇದೇ ರೀತಿಯಾದ ಅಪನಂಬಿಕೆ ಯೇಸುಕ್ರಿಸ್ತನ ಶಿಷ್ಯರಲ್ಲೂ ಕೂಡ ಇರ್ತದೆ. ನಾವು ಮತ್ತಾಯನು ಬರೆದ ಸುವಾರ್ತೆ 17ನೇ ಅಧ್ಯಾಯ 19ನೇ ಅಧ್ಯಾಯದಿಂದ 21ನೇ ವಚನದಲ್ಲಿ ಇಲ್ಲಿ ಶಿಷ್ಯರಿಗೆ ಮೂರ್ಛೆ ರೋಗಿಯನ್ನ ಸ್ವಸ್ಥ ಮಾಡಲಿಕ್ಕೆ ಸಾಧ್ಯವಾಗೋದಿಲ್ಲ. ಅಂದ್ರೆ ಅವನಿಗೆ ದೆವ್ವದಿಂದ ಬಾಧಿಸಲ್ಪಟ್ಟಿರ್ತಾನೆ. ಆ ದೆವ್ವದಿಂದ ಬಾಧಿಸಲ್ಪಟ್ಟಂತ ಆ ಒಬ್ಬ ವ್ಯಕ್ತಿಯನ್ನ ಶಿಷ್ಯರ ಕೈಯಲ್ಲಿ ಸ್ವಸ್ಥಪಡಿಸ್ಲಿಕ್ಕೆ ಆಗೋದಿಲ್ಲ. ಯಾಕೆ ಆಗೋದಿಲ್ಲ ಅಂತಂದ್ರೆ ಅವರಲ್ಲಿದ್ದಂಥ ಅಪನಂಬಿಕೆ. ಅವರಿಗೆ ಯೋಚನೆ ಆಗುತ್ತೆ, ಅವರು ಪ್ರಾರ್ಥಿಸಿದಾಗ ಆ ದೆವ್ವ ಬಿಟ್ಟು ಹೋಗೋದಿಲ್ಲ, ಆದ್ರೆ ಯೇಸು ಸ್ವಾಮಿ ಬಂದು ಪ್ರಾರ್ಥಿಸಿದಾಗ ಆ ದೆವ್ವ ಅಲ್ಲಿ ಬಿಟ್ಟು ಹೋಗ್ತದೆ. ಅದೇ ಕ್ಷಣ ಆ ಹುಡುಗನಿಗೆ ಸ್ವಸ್ಥವಾಗ್ತದೆ. ಆಮೇಲೆ ಶಿಷ್ಯರು ಬಂದು ಯೇಸು ಸ್ವಾಮಿಯ ಬಳಿ ಕೇಳ್ತಾರೆ, ಇದನ್ನ ಬಿಡಿಸಲು ನಮ್ಮಿಂದ ಯಾಕೆ ಆಗಲಿಲ್ಲವೆಂದು ಕೇಳಲು ಆತನು ಅವರಿಗೆ, ನಿಮ್ಮ ನಂಬಿಕೆ ಕಡಿಮೆ ಆದುದರಿಂದಲೇ ಆಗಲಿಲ್ಲ. ನಿಮಗೆ ಸತ್ಯವಾಗಿ ಹೇಳುತ್ತೇನೆ, ಸಾಸಿವೆ ಕಾಳಷ್ಟು ನಂಬಿಕೆ ನಿಮಗೆ ಇರುವುದಾದರೆ ನೀವು ಈ ಬೆಟ್ಟಕ್ಕೆ ಇಲ್ಲಿಂದ ಅಲ್ಲಿಗೆ ಹೋಗು ಎಂದು ಹೇಳಿದರೂ ಅದು ಹೋಗುವುದು ಮತ್ತು ನಿಮ್ಮ ಕೈಯಲ್ಲಿ ಆಗದಂಥದ್ದು ಒಂದೂ ಇರುವುದಿಲ್ಲ ಅಂದನು. ಸೊ ಈ ಅಪನಂಬಿಗಸ್ತಿಕೆಯನ್ನ ಜಯಿಸೋದಕ್ಕೆ ಏನ್ ಮಾಡ್ಬೇಕಂದ್ರೆ ನಾವು ಉಪವಾಸವಿದ್ದು ಪ್ರಾರ್ಥನೆ ಮಾಡಬೇಕು. ಉಪವಾಸದಲ್ಲಿ ನಾವು ಪ್ರಾರ್ಥಿಸುವಾಗ ದೇವರು ನಂಬಿಗಸ್ತನು. ನಾವು ಹೆಚ್ಚು, ಈಗ ನೀವು ಒಬ್ಬ ವ್ಯಕ್ತಿಯನ್ನ ತಿಳಿದುಕೊಳ್ಬೇಕೆಂದ್ರೆ, ನೀವು ಪ್ರೀತಿಸುವಂಥ ವ್ಯಕ್ತಿಯನ್ನ ನೀವು ಚೆನ್ನಾಗಿ ಅರ್ಥ ಮಾಡಿಕೊಳ್ಬೇಕಾದ್ರೆ ನೀವೇನ್ ಮಾಡ್ತೀರಾ? ಅವರೊಟ್ಟಿಗೆ ಹೆಚ್ಚಾದ ಸಮಯವನ್ನ ಕಳಿತೀರಾ, ಅವರೊಟ್ಟಿಗೆ ಫೋನ್ ಕಾಲ್ಗಳ ಮೂಲಕ ಅವ್ರನ್ನ ಮೀಟ್ ಮಾಡುವಂಥದ್ದು, ಅವರ ಜೊತೆಗೆ ಹೆಚ್ಚು ಸಂಭಾಷಣೆಯನ್ನ ಮಾಡುವಂಥದ್ದು ನೀವು ಮಾಡ್ತೀರಾ, ಅವರ ಸನಿಹವನ್ನ ನೀವು ಬಯಸ್ತೀರಾ. ಹಾಗೆ ನೀವು ನಿಜವಾಗಿಯೂ ನೀವು ದೇವರಲ್ಲಿ ನಂಬಿಗಸ್ತರಾಗಿರ್ಬೇಕು. ಈ ಲೋಕದಲ್ಲಿ ನಾನು ಒಳ್ಳೆಯ ಜೀವಿತವನ್ನ, ದೇವರನ್ನ ಮಹಿಮೆ ಪಡಿಸುವಂಥ ಜೀವಿತವನ್ನ ಜೀವಿಸಬೇಕೆಂದ್ರೆ ಮೊದಲು ನೀವು ಮಾಡಬೇಕಾಗಿರುವ ಕೆಲಸ ಏನಂದ್ರೆ, ದೇವರಲ್ಲಿ ನೀವು ಅನ್ಯೂನ್ಯತೆನ ಇಟ್ಟುಕೊಳ್ಬೇಕು. ದೇವರಲ್ಲಿ ಅನ್ಯೂನ್ಯತೆ ನಿಮ್ಮಲ್ಲಿ ಇರುವಾಗಲೇ ನೀವು ನಿಮ್ಮ ಜೀವನದಲ್ಲಿ ಸಕ್ಸಸ್ಫುಲ್ ಆಗ್ಲಿಕ್ಕೆ ಸಾಧ್ಯವಾಗೋದು. ಫಲವನ್ನ ಕೊಡುವಂತ ಜೀವಿತವನ್ನ ನೀವು ಅಪೇಕ್ಷಿಸಬಹುದಾಗಿದೆ. ನಿಮ್ಮ ಜೀವಿತ ಫಲಭರಿತವಾಗಬೇಕಂದ್ರೆ ಮೊದಲು ದೇವರಲ್ಲಿ ನಿಮಗೆ ಅನ್ಯೂನ್ಯತೆ ಬೇಕು. ಆ ಅನ್ಯೋನ್ಯತೆ ಉಪವಾಸ ಪ್ರಾರ್ಥನೆಯಲ್ಲಿ ನೀವು ಒಂದು ದಿನ, ಈಗ ಫಾರ್ ಎಕ್ಸಾಂಪಲ್ ಒಂದು ದಿನ ನೀವು ಉಪವಾಸ ಪ್ರಾರ್ಥನೆಯನ್ನ ತೆಗೆದುಕೊಳ್ತೀರಾ ಅಂದ್ರೆ ಬೆಳಗಿಂದ ಸಂಜೆವರೆಗೂ ಉಪವಾಸವಿದ್ದು ದೇವರ ಸನ್ನಿಧಿಯಲ್ಲಿ ನೀವು ಸಮಯವನ್ನ ಕಳೀತೀರಾ, ಪ್ರಾರ್ಥಿಸ್ತೀರಾ, ಆರಾಧಿಸ್ತೀರಾ, ದೇವರ ವಾಕ್ಯವನ್ನ ಧ್ಯಾನಿಸ್ತೀರಾ. ಹೀಗೆ ನಿಮ್ಮ ಜೀವಿತಗಳಲ್ಲಿ 7 ದಿವಸ, 3 ದಿವಸ, 21 ದಿವಸ ಹೀಗೆ ನೀವು ಪ್ರಾರ್ಥಿಸುವುದಾದರೆ ದೇವರು ತನ್ನ ರಹಸ್ಯಗಳನ್ನ ನಿಮಗೆ ಕಲಿಸಿಕೊಡ್ತಾರೆ. ದೇವರ ವಾಕ್ಯವು ಯಾವಾಗ ನಿಮ್ಮ ಹೃದಯಗಳಲ್ಲಿ ಬರ್ತದೋ, ದೇವರ ವಾಕ್ಯ ಯಾವಾಗ ನಿಮ್ಮ ಜೀವಿತದಲ್ಲಿ ನೀವು ಅಳವಡಿಸಿಕೊಳ್ತೀರೋ ಆಗಲೇ ನಿಮ್ಮ ಜೀವನದಲ್ಲಿ ಅಪನಂಬಿಗಸ್ತಿಕೆನ ಜಯಿಸಲು ಸಾಧ್ಯವಾಗ್ತದೆ. ಇಲ್ಲವಾದರೆ ನೀವು ಏನೇ ಮಾಡಿದ್ರೂ ಕೂಡ ಜಯಿಸ್ಲಿಕ್ಕೆ ಸಾಧ್ಯ ಆಗೋದಿಲ್ಲ.
ಈಗ ಒಬ್ಬ ವ್ಯಕ್ತಿಯನ್ನ ನೀವು ಪ್ರೀತಿಸುವುದಾದ್ರೆ ಆ ವ್ಯಕ್ತಿಯ ಬಗ್ಗೆ ನಿಮ್ಗೆ ಚೆನ್ನಾಗಿ ಗೊತ್ತಿರ್ತದೆ. ಏನೇ ಸಮಸ್ಯೆ ಬಂದ್ರು ಏನೇ ಆದ್ರೂ ಆ ವ್ಯಕ್ತಿ ನನ್ನ ಜೀವಿತದಲ್ಲಿ ಸಹಾಯ ಮಾಡ್ತಾನೆ ಅನ್ನೋ ನಂಬಿಕೆ ನೀವು ಇಟ್ಕೊಂಡಿರ್ತೀರ. ಯಾಕೆ? ಬೇರೆಯವರು ಬಂದು ನಿಮಗೆ ಸಾಕಷ್ಟು ಹೇಳ್ಬೋದು, ಅನೇಕ ಜನರು ನಿಮ್ಗೆ ಹೇಳ್ಬೋದು ಅವ್ರನ್ನ ನಂಬಬೇಡಿ, ಅವ್ರು ನಿಮ್ಗೆ ಸಹಾಯ ಮಾಡೋದಿಲ್ಲ. ಆದಾಗ್ಯೂ ಸಹ ನೀವು ನಂಬ್ತೀರಾ, ಯಾಕೆಂದ್ರೆ ನಿಮ್ಗೆ ಅವ್ರ ಬಗ್ಗೆ ಚೆನ್ನಾಗಿ ಗೊತ್ತಿದೆ, ಅವ್ರು ಯಾವತ್ತೂ ಕೈ ಬಿಡೋದಿಲ್ಲ ಅಂತ ನಿಮ್ಗೆ ನಂಬಿಕೆ ಇರುತ್ತೆ. ಯಾಕೆ? ಅವ್ರ ಬಗ್ಗೆ ನೀವು ಚೆನ್ನಾಗಿ ತಿಳಿದುಕೊಂಡಿರ್ತೀರ. ಹಾಗೆ ನೀವು ದೇವರ ಬಗ್ಗೆ ಚೆನ್ನಾಗಿ ತಿಳಿದುಕೊಳ್ಳುವುದಾದ್ರೆ ನಿಮಗೆ ಆತನ ಮೇಲೆ ಯಾವತ್ತೂ ಅಪನಂಬಿಕೆ ಬರೋದಿಲ್ಲ. ಅಬ್ರಹಾಮನಿಗೆ ಯಾಕೆ ಅಪನಂಬಿಕೆ ಬರಲಿಲ್ಲ ಅಂದ್ರೆ, ಆ ಅಪನಂಬಿಕೆ ಬರದೇ ಇರುವ ಹಾಗೆ ಅವನು ಅಷ್ಟು ದೇವರೊಟ್ಟಿಗೆ ಸಂಬಂಧ ಇಟ್ಕೊಂಡಿದ್ದ. ದೇವರಂದ್ರೆ ಅವನ ಜೀವಿತದಲ್ಲಿ ಅಷ್ಟು ಪ್ರಯಾರಿಟಿ ಇತ್ತು, ಅಷ್ಟು ಮುಖ್ಯ ಸ್ಥಾನ ಇತ್ತು. ನಮ್ಮ ಜೀವಿತದಲ್ಲಿ ಇವತ್ತು ದೇವರಂದ್ರೆ ನಾವು ಯಾವ ಸ್ಥಾನವನ್ನ ಕೊಡ್ತಾ ಇದ್ದೇವೆ? ಮೊದಲನೆಯ ಸ್ಥಾನ ನಮ್ಮ ಜೀವಿತದಲ್ಲಿ ದೇವರಿಗೆ ಕೊಡದೇ ಇರುವ ಕಾರಣಕ್ಕೆ ಅನೇಕ ಸಲ ಪಾಪದಲ್ಲಿ ನಾವು ಬಿದ್ದು ಹೋಗ್ಲಿಕ್ಕೆ ಸಾಧ್ಯ ಆಗ್ತದೆ. ಯಾಕೆ ಪದೇ ಪದೇ, ಎರಡನೇದಾಗಿ ನಾವು ಹೇಳ್ತಾ ಇದ್ದೇನೆ, ಪದೇ ಪದೇ ಯಾಕೆ ನಾವು ಪಾಪದಲ್ಲಿ ಬೀಳ್ತೇವೆ ಅಂದ್ರೆ, ನೋಡಿ, ಒಬ್ಬ ಮನುಷ್ಯನಿಗೆ ಯುದ್ಧ ಇರ್ತದೆ, ಹೊರಗಿನ ಒಂದು ಯುದ್ಧ, ಒಳಗೊಂದು ಯುದ್ಧ. ಈ ಹೊರಗಿನ ಇರುವಂಥ ಯುದ್ಧ ಯಾವುದಂದ್ರೆ ಈ ಶಾರೀರಿಕವಾದಂಥ ಯುದ್ಧ ಆಗಿರುತ್ತೆ, ಶಾರೀರಿಕವಾದ ಸಂಬಂಧಪಟ್ಟಂತ. ಒಳಗಿನ ಇರುವಂಥದ್ದು ಆತ್ಮಿಕವಾಗಿರ್ತದೆ. ಒಳಗೆ ನಮಗೆ ತಿಳಿಸ್ತಾ ಇರ್ತದೆ, ನೀನು ಈ ಕಾರ್ಯವನ್ನ ಮಾಡಬೇಡ, ಇದು ದೇವರಿಗೆ ವಿರುದ್ಧವಾದ ಕಾರ್ಯ ಅಂತ ನಮಗೆ ಒಳಗೆ ಎಚ್ಚರಿಕೆಯನ್ನ ನೀಡ್ತಾ ಇರ್ತದೆ. ಆದ್ರೆ ಹೊರಗಿನವನು ಮನುಷ್ಯ ಏನು ಹೇಳ್ತಾ ಇರ್ತಾನೆ, ನೀನು ಈ ಕಾರ್ಯವನ್ನ ಮಾಡು, ನಿನಗೆ ಒಳ್ಳೇದು, ಏನ ಆಸೆಯನ್ನ ತೋರಿಸಿ ಬೀಳಿಸುವಂಥದ್ದಾಗಿದೆ. ಆದರೆ ಈ ಎರಡರಲ್ಲಿ ಯುದ್ಧ ನಡೆಯುವಂಥ ಸಮಯದಲ್ಲಿ ಅನೇಕ ಸಲ ಪಾಪದಲ್ಲಿ ಬೀಳಲು ಕಾರಣ ಏನಂದ್ರೆ, ಆತ್ಮಿಕವಾಗಿ ನಮ್ಮ ಆತ್ಮಿಕ ಮನುಷ್ಯನು ಬಲಹೀನನಾಗಿರುವ ಕಾರಣ. ಈಗ ಯುದ್ಧ ಮಾಡಬೇಕಾದ್ರೆ ಯಾರು ಗೆಲ್ತಾರೆ? ಯಾರು ಬಲಶಾಲಿ ಆಗಿರ್ತಾರೋ ಅವರು ಯುದ್ಧವನ್ನ ಗೆಲ್ತಾರೆ. ಹಾಗಾದ್ರೆ ನಿಮ್ಮ ಹೊರಗಿನ ನಿಮ್ಮ ಶಾರೀರಿಕ ಮನುಷ್ಯನು, ನಿಮ್ಮ ಶಾರೀರಿಕ ವಿಷಯಗಳು ಬಲವಾಗಿದ್ರೆ, ಅಂದ್ರೆ ಅದು ಹೇಗೆ ಬಲವಾಗುತ್ತೆ? ನೀವು ಆಚೆ ಪ್ರಾರ್ಥನೆ ಮಾಡದೆ, ವಾಕ್ಯ ಓದದೆ, ದೇವರ ಅನ್ಯೋನ್ಯತೆ ಇಲ್ಲದೆ, ದೇವರ ಒಂದು ಸಹವಾಸವಿಲ್ಲದೆ ಜೀವಿಸ್ತಾ, ನಿಮ್ಮ ಇಷ್ಟ ಬಂದ ಶರೀರದ ಆಸೆಗಳನ್ನ ಪೂರೈಸುತ್ತಾ ಇರುವಾಗ ನಿಮ್ಮ ಶಾರೀರಿಕ ಮನುಷ್ಯನೇನಾಗ್ತಾನೆ? ಬಲ ಹೊಂದುತ್ತಾನೆ. ಆಗ ಆತ್ಮಿಕ ಮನುಷ್ಯನು ಬಲಹೀನನಾಗ್ತಾನೆ. ನೀನು ಯಾವುದು ಹೆಚ್ಚು ಫೀಡ್ ಮಾಡ್ತೀಯೋ, ಪ್ರಾರ್ಥನೆ, ವಾಕ್ಯ, ದೇವರ ಸಹವಾಸ, ಆರಾಧನೆ, ಅನ್ಯ ಭಾಷೆಗಳಿಂದ ದೇವರೊಟ್ಟಿಗೆ ಸ್ತುತಿಸುವಂಥದ್ದು ನಿನ್ನ ಜೀವಿತದಲ್ಲಿ ಇರುವಾಗ ನಿನ್ನ ಆತ್ಮಿಕ ಮನುಷ್ಯನು ಬಲ ಹೊಂದುತ್ತಾನೆ. ಯಾವಾಗ ನಿನ್ನ ಶಾರೀರಿಕ ವಿಚಾರಗಳಿಗೆ ಹೆಚ್ಚು ಒತ್ತನ್ನು ಕೊಡ್ತೀಯೋ ಶಾರೀರಿಕ ಮನುಷ್ಯನು ಹೆಚ್ಚು ಬಲ ಹೊಂದುತ್ತಾನೆ. ಆಗ ಯುದ್ಧವು ನಡೆಯುವಾಗ ಅನೇಕ ಸಲ ಯಾಕೆ ಪಾಪದಲ್ಲಿ ಬೀಳ್ತೇವೆ ಅಂದರೆ ನಾವು ಮಾಡ್ತಾ ಇರುವಂಥ ಕೆಲಸದಿಂದಲೇ. ನಾವು ಹೆಚ್ಚು ಯಾವುದಕ್ಕೆ ಪ್ರಾಮುಖ್ಯತೆಯನ್ನು ಕೊಡ್ತೇವೋ ಅದು ಬಲ ಹೊಂದುತ್ತಾ ಹೋಗ್ತಾ ಇರ್ತದೆ. ಆದ ಕಾರಣ ನಾವು ಪ್ರಾರ್ಥಿಸಬೇಕು, ವಾಕ್ಯ ಓದಬೇಕು, ದೇವರ ವಿಚಾರಗಳಿಗೆ ಹೆಚ್ಚು ಒತ್ತು ಕೊಡಬೇಕು. ಆಗಲೇ ನಾವು ಪಾಪದಲ್ಲಿ ಬೀಳದೆ ಇರುವುದಕ್ಕೆ ಸಾಧ್ಯವಾಗ್ತದೆ. ಅನೇಕ ಯವನಸ್ಥರಿಗೆ ಪ್ರಶ್ನೆ ಕೇಳ್ತಾರೆ ಕೌನ್ಸಿಲಿಂಗ್ಗಳಲ್ಲಿ ಫೋನ್ ಮಾಡಿ, ಯಾಕೆ ನಾನು ಮಾಡಬಾರ್ದು ಅಂದ್ಕೊಳ್ತೀನಿ, ಆದರೆ ಅದನ್ನೇ ಮಾಡ್ತೀನಿ ಯಾಕೆ ಅಂದರೆ ನಾವು ಹೆಚ್ಚು ಲೌಕಿಕ ವಿಚಾರಗಳನ್ನು ನೋಡ್ತಾ ಇರ್ತೀವಿ. ಸುಮ್ಮನೆ ಬೇಡವಾದಂಥ ಸಿನಿಮಾ ಸಾಂಗ್ಗಳನ್ನು ಕೇಳುವಂಥದ್ದು, ಈಗ ಯಾವುದು ಟ್ರೆಂಡ್ ಇರುತ್ತೋ ಅದನ್ನು ನೋಡುವಂಥದ್ದಾಗಿರ್ಬೋದು, ಹಾಗೆ ಸೀರಿಯಲ್ಗಳನ್ನು ನೋಡುವಂಥದ್ದಾಗಿರ್ಬೋದು, ಬೇಡವಾದಂಥ ಕೆ ಡ್ರಾಮಾ, ಸಿ ಡ್ರಾಮಾ, ಹೀಗೆ ಯಾವ್ದ್ಯಾವುದೋ ಡ್ರಾಮಾಗಳು ಬರ್ತದಲ್ಲ, ಅದನ್ನೆಲ್ಲ ನೋಡ್ಕೊಳ್ತಾ ನಾವು ಕೂರ್ತೇವೆ. ಆಗ ಏನಾಗ್ತದೆ, ನಮ್ಮ ಕಣ್ಣಿನಿಂದ ನಾವು ನಮ್ಮ ಮನಸ್ಸಿಗೆ ನಾವು ಏನನ್ನ ಫೀಡ್ ಮಾಡ್ತಾ ಇರ್ತೀವಿ, ಕೆಟ್ಟದ್ದನ್ನು ಫೀಡ್ ಮಾಡ್ತಾ ಇರ್ತೀವಿ. ಅದರ ಕುರಿತಾಗಿ ನಮಗೆ ಕೆಟ್ಟ ಆಲೋಚನೆ ಬರ್ತದೆ. ನಂತರ ಆ ಕೆಟ್ಟ ಆಲೋಚನೆಗಳು ಪಾಪಕ್ಕೆ ಪ್ರೇರೇಪಿಸಲ್ಪಡ್ತದೆ. ಆದ ಕಾರಣ ನಮ್ಮ ಅವಿಶ್ವಾಸವನ್ನು ಜಯಿಸಬೇಕಂದ್ರೆ, ನಮ್ಮ ಈ ಒಂದು ಶಾರೀರಿಕವಾದ ಯುದ್ಧವನ್ನು ಗೆಲ್ಲಬೇಕಂದ್ರೆ ನಾವು ಉಪವಾಸವಿದ್ದು ಪ್ರಾರ್ಥನೆಯನ್ನು ಮಾಡಬೇಕು. ಒಂದು ಯೋಹಾನನು ಬರೆದ ಸುವಾರ್ತೆ 2ನೇ ಅಧ್ಯಾಯ 16ನೇ ವಚನದಲ್ಲಿ ನಾವು ಓದುವುದಾದರೆ ಅಲ್ಲಿ ಹೀಗೆ ಬರೆಯಲ್ಪಟ್ಟಿದೆ, ಲೋಕದಲ್ಲಿರುವ ಶರೀರದಾಶೆ, ಕಣ್ಣಿನಾಶೆ, ಬದುಕುಬಾಳಿನ ಡಂಬ ಈ ಮೊದಲಾದವುಗಳೆಲ್ಲ ತಂದೆಯಿಂದ ಹುಟ್ಟದೆ ಲೋಕದಿಂದ ಹುಟ್ಟಿದವುಗಳಾಗಿದೆ. ಈಗ ನಾವು ಯಾಕೆ ಉಪವಾಸ ಮಾಡ್ಬೇಕಂದ್ರೆ, ಈ ಶರೀರದ ಆಶೆಯನ್ನ, ಕಣ್ಣಿನ ಆಶೆಯನ್ನ, ಬದುಕು ಬಾಳಿನ ಡಂಬವನ್ನ ನಾವು ಜಯಿಸ್ಬೇಕಂದ್ರೆ ನಮಗೆ ದೇವರ ಬಲ ಬೇಕು. ದೇವರ ಬಲ ಬೇಕಂದ್ರೆ ನಾವು ದೇವರಲ್ಲಿ ಹೆಚ್ಚಾಗಿ ನಾವು ಇರಬೇಕು. ದೇವರಲ್ಲಿ ಹೆಚ್ಚಾಗಿ ಇಲ್ಲದೆ ಸುಮ್ಮನೆ ಏನೋ ಒಂದು ಆಡಂಬರದ ಜೀವಿತ. ಅನೇಕ ವಿಶ್ವಾಸಿಗಳು ನೀವು ಹೇಗಿದ್ದೀರಾ ಅಂದ್ರೆ, ಯಾವಾಗ ನೋಡಿದರೂ ಕೆಲಸ ಕಾರ್ಯಗಳು ಅಂತ ಹೇಳಿ ತಿಂಗಳಿಗೆ ಒಮ್ಮೆ ಸಭೆಗೆ ಹೋಗುವಂಥದ್ದು, ವಾರಕ್ಕೆ ಒಮ್ಮೆ ಸಭೆಗೆ ಹೋಗುವಂಥದ್ದು, ಭಾನುವಾರ ಕ್ರೈಸ್ತರು, ತಿಂಗಳ ಕ್ರೈಸ್ತರು, ಈಸ್ಟರ್ನ ಕ್ರೈಸ್ತರು, ಹೀಗೆ ಕ್ರಿಸ್ಮಸ್ನ ಕ್ರೈಸ್ತರು, ಹೀಗೆ ಅನೇಕರು ಹೀಗೆ ಬದಲಾಗಿ ಹೋಗಿದ್ದಾರೆ. ಕಷ್ಟ ಬರುವಾಗ ಮಾತ್ರವೇ ದೇವ್ರ ಹತ್ರ ಹೋಗ್ತಾರೆ, ಏನಾದ್ರೂ ಒಂದು ಸಮಸ್ಯೆ ಇದ್ರೆ ಮಾತ್ರ ದೇವರನ್ನ ಹುಡುಕ್ತಾರೆ. ಹೀಗೆ ಎಲ್ಲ ನೀವು ಮಾಡುವುದಾದ್ರೆ ನೀವು ಈ ಶರೀರದ ಯುದ್ಧವನ್ನ ಗೆಲ್ಲಕ್ಕೆ ಸಾಧ್ಯವೇ ಇಲ್ಲ. ಈ ಶರೀರದ ಆಶೆಯನ್ನ ಗೆಲ್ಲುವುದು, ನೀವು ಬೇಕಾದ್ರೆ ಹೊರಗಿನ ಯಾವ ಯುದ್ಧವನ್ನ ಗೆಲ್ಲಬಹುದು, ಆದ್ರೆ ನಿಮ್ಮೊಳಗೆ ಬರುವಂತ ಯುದ್ಧ ಇದೆಯಲ್ಲ, ಅದನ್ನ ಗೆಲ್ಲುವುದು ಬಹಳ ಕಷ್ಟ ಆಗಿದೆ. ಅದಕ್ಕೆ ಬಲವಾದ ಪ್ರಾರ್ಥನೆ, ದೇವರ ವಾಕ್ಯ, ದೇವರ ಆಲೋಚನೆ, ದೇವರಲ್ಲಿ ನಾವು ನೆಲೆಯಾಗಿರ್ಬೇಕು. ಕೆಲವೊಮ್ಮೆ ನಾವು ಸೆಕೆಂಡ್ಗಳಲ್ಲಿ ನಮ್ಮನ್ನ ನಾವು ಮರೆತು ಪಾಪಕ್ಕೆ ಒಳಗಾಗಿ ಬಿಡ್ತೇವೆ. ನೀವು ಯೋಚನೆ ಮಾಡಿ ನೋಡಿ, ದಾವೀದನು ಸಹ ಅಷ್ಟು ದಿನಗಳವರೆಗೂ ದೇವರೊಟ್ಟಿಗೆ ಒಳ್ಳೆಯ ಸಂಬಂಧ ಹೊಂದಿದವನು. ಅವತ್ತು ಅವನ ಕಣ್ಣಿನ ಆಶೆಯನ್ನ, ಆ ಶರೀರದ ಆಶೆಯನ್ನ ಅವನು ಜಯಿಸದೇ ಇರೋ ಕಾರಣಕ್ಕೆ ಅವನೊಂದು ಪಾಪವನ್ನ ಮಾಡಿದನು. ಈ ಕಣ್ಣಿನ ಆಶೆ, ಈ ಶರೀರದ ಆಶೆ, ಈ ಬದುಕು ಬಾಳಿನ ಡಂಬವನ್ನ ನಾವು ಜಯಿಸ್ಬೇಕಂದ್ರೆ ಇದು ಸಾಧಾರಣವಾಗಿ ಆಗೋದಿಲ್ಲ. ನಾವು ವಾಕ್ಯದಲ್ಲಿ ಓದ್ತೇವೆ, ಸರ್ವಾಯುಧಗಳನ್ನ ಧರಿಸಿಕೊಳ್ಬೇಕು. ಈ ಸರ್ವಾಯುಧಗಳನ್ನ ಧರಿಸಿಕೊಳ್ಬೇಕೆಂದ್ರೆ ನಾವು ಹೆಚ್ಚು ದೇವರೊಟ್ಟಿಗೆ ಪ್ರಾರ್ಥನೆಯಲ್ಲಿ ನಿರತರಾಗಿರ್ಬೇಕು. ನೀವು ಅಂದುಕೊಳ್ಬಹುದು, ನಾನೀಗ ನಿಂತ್ಕೊಂಡಿದ್ದೇನೆ, ನಾನೀಗ ಬಿದ್ದು ಹೋಗಿಲ್ಲ, ನಿಂತಿದ್ದೇನೆ ಅಂತ ನೀವು ನೆನೆಸ್ಕೊಳ್ಬೋದು. ಎಷ್ಟೆಷ್ಟೋ ದೊಡ್ಡ ಸೇವೆಗಳನ್ನು ಮಾಡಿದವರು, ಎಷ್ಟೆಷ್ಟೋ ದೇವರಿಗಾಗಿ ಮಾಡಿದವರು ಕೊನೆಯಲ್ಲಿ ದೇವರಿಂದ ದೂರವಾಗಿ ಪಾಪ ಮಾಡಿರುವಂತಹ ಎಕ್ಸಾಮ್ಗಳನ್ನು ನಾವು ದಿನನಿತ್ಯ ಎಷ್ಟೋ ಕಡೆ ನೋಡ್ತಾ ಇದ್ದೇವೆ. ಆದ ಕಾರಣ ನೀವು ಕ್ರೈಸ್ತಿಯ ಜೀವಿತವನ್ನು ಸಾಧಾರಣವಾಗಿ ತೆಗೆದುಕೊಳ್ಬೇಡಿ. ಪ್ರತಿದಿನ ಇದು ಯುದ್ಧವಾಗಿದೆ, ಪ್ರತಿದಿನ ಇದು ಹೋರಾಟ ಆಗಿದೆ. ಒಂದಲ್ಲ ಒಂದು ಯುದ್ಧ ನಾವು ಮಾಡ್ತಾನೆ ಇರಬೇಕು ಈ ಭೂಮಿಯನ್ನ ಬಿಟ್ಟು ಹೋಗುವವರೆಗೂ. ಯಾಕೆಂದ್ರೆ ದೇವರೇ ಹೇಳಿದ್ದಾರೆ, ಕಷ್ಟ ಸಂಕಟ ಇಲ್ಲಿ ಇದೆ, ಹೋರಾಟ ಇದೆ, ಆದ್ರೆ ನಾನು ಲೋಕ ಜಯಿಸಿದ್ದೇನೆ. ದೇವರ ಬಲ, ದೇವರ ಕೃಪೆ ಇಲ್ಲ ಅಂದ್ರೆ ನಿಜವಾಗಿಯೂ ಇವತ್ತು ಎಷ್ಟೋ ಜನರು ಸತ್ತು ಹೋಗ್ಬೇಕಾಗಿತ್ತು. ಆ ಕೃಪೆ ಒಂದಿದೆಯಲ್ಲ, ಆ ಕೃಪೆಯಿಂದಲೇ ನಮ್ಮನ್ನ ನಡೆಸ್ತಾ ಬಂದಿದೆ. ಆದ್ರೆ ಆ ಕೃಪೆಯನ್ನ ಅನೇಕರು ಮಿಸ್ಯೂಸ್ ಮಾಡ್ಕೊಳ್ತಾ ಇದ್ದಾರೆ. ಕೃಪೆ ಎನ್ನುವುದು ಪಾಪದಲ್ಲಿ ಬೀಳಿಸುವಂಥದ್ದಲ್ಲ, ಕೃಪೆ ಎನ್ನುವುದು ಪಾಪದಲ್ಲಿ ಹೋಗದಂತೆ ನಮ್ಮನ್ನ ಎಚ್ಚರಿಸುವಂಥದ್ದಾಗಿದೆ. ಪಾಪದಲ್ಲಿ ನಾವು ಬೀಳದ ಹಾಗೆ ನಮ್ಮನ್ನ ನಡೆಸುವಂಥದ್ದೇ ಕೃಪೆ ಆಗಿದೆ. ನೋಡಿ, ಎಷ್ಟೋ ಸಮಯದಲ್ಲಿ ಎಷ್ಟೋ ಪ್ರಸಂಗಗಳನ್ನು ನೀವು ಕೇಳಿರ್ಬೋದು, ಎಷ್ಟೇ ಪಾಪ ಮಾಡಿದ್ರೂ ದೇವರು ತನ್ನ ಕೃಪೆಯಿಂದ ಕ್ಷಮಿಸ್ತಾರೆ ಎಂಬ ಪ್ರಸಂಗಗಳನ್ನು ನೀವು ಕೇಳಿರ್ಬೋದು. ಆದರೆ ದಯಮಾಡಿ ಈ ಒಂದು ಜೀವಿತ ಎಂಬುದು ಬಹಳ ಕಷ್ಟಕರವಾದಂಥದ್ದು. ಎಷ್ಟೋ ದೊಡ್ಡ ದೊಡ್ಡಂತಹ ಪ್ರಾರ್ಥನಾ ವೀರರೇ ಎಷ್ಟೋ ಸಲ ಸೋತು ಹೋಗ್ತಾರೆ, ಎಷ್ಟೋ ಸಲ ಬಳಲಿ ಹೋಗ್ತಾರೆ. ನಾವು ಎಲಿಯನನ್ನೇ ಕಾಣ್ತೇವೆ, ಅವನು ಸೋತು ಹೋಗುವುದನ್ನು ನಾವು ಕಾಣ್ತೇವೆ. ಹಾಗಾಗಿ ನಾವು ಯಾವಾಗಲೂ ನಿಜವಾಗಿಯೂ ಹೇಳ್ಬೇಕಂದ್ರೆ ಯಾವಾಗಲೂ ದೇವರ ಸಂಗಡ ಸಂಬಂಧ ಇಟ್ಟುಕೊಳ್ಬೇಕು. ಯಾವಾಗಲೂ ಒಂದು ಕ್ಷಣವೂ ಕೂಡ ನಾವು ಲೋಕ ವಿಚಾರಗಳಿಗೆ ಒತ್ತನ್ನು ಕೊಡಬಾರ್ದು. ಅನೇಕ ಸಲ ನಿಮ್ಮ ಸುತ್ತಮುತ್ತಲಿರುವ ಸ್ನೇಹಿತರು ದೇವರನ್ನ ನಂಬದೇ ಇರುವಂಥವ್ರು ಇರ್ತಾರೆ. ಆ ಸಮಯಗಳಲ್ಲೂ ಕೂಡ ನೀವು ಬಹಳ ಎಚ್ಚರವಾಗಿರ್ಬೇಕು. ಮೂರನೇದಾಗಿ ಯಾಕೆ ಉಪವಾಸವಿದ್ದು ಪ್ರಾರ್ಥಿಸಬೇಕೆಂದ್ರೆ ನಾವು ನಂಬಿಕೆಯಲ್ಲಿ ವೃದ್ಧಿಯಾಗುವುದಕ್ಕೋಸ್ಕರ, ನಂಬಿಕೆಯಲ್ಲಿ ಅಭಿವೃದ್ಧಿಯಾಗಿ ಸಂತೋಷ ಪಡುವುದಕ್ಕೋಸ್ಕರ. ಫಿಲಿಪ್ಪದವರಿಗೆ ಬರೆದ ಪತ್ರಿಕೆ 1ನೇ ಅಧ್ಯಾಯ 25ನೇ ವಚನದಲ್ಲಿ ನಾವು ಕಾಣ್ತೇವೆ, ನಂಬಿಕೆಯಲ್ಲಿ ಅಭಿವೃದ್ಧಿಯಾಗಬೇಕು, ಕ್ರಿಸ್ತ ನಂಬಿಕೆಯಲ್ಲಿ ಅಭಿವೃದ್ಧಿಯಾಗಬೇಕು. ಇವತ್ತು ಎಷ್ಟು ಜನ ನೀವು ಕ್ರಿಸ್ತ ನಂಬಿಕೆಯಲ್ಲಿ ಅಭಿವೃದ್ಧಿಯಾಗಿದ್ದೀರಾ? ಈ ನಂಬಿಕೆ ಎನ್ನುವುದು ಪವಿತ್ರಾತ್ಮನ ಒಂದು ವರವಾಗಿದೆ. ನೀವು ವಾಕ್ಯದಲ್ಲಿ ಓದುವುದಾದ್ರಲ್ಲಿ ಕಾಣ್ತದೆ. ಆ ನಂಬಿಕೆ ನಮ್ಮ ಜೀವಿತದಲ್ಲಿ ಬೇಕಂದ್ರೆ ನಾವು ಹೆಚ್ಚಾಗಿ ದೇವರಲ್ಲಿರಬೇಕು. ನಾವು ಫೋನ್ ನೋಡಲಿಕ್ಕೆ ಸಮಯ ಇರುತ್ತೆ, ಬೇರೆ ಕಾರ್ಯಗಳನ್ನ ಮಾಡಲಿಕ್ಕೆ ಸಮಯ ಇರುತ್ತೆ. ನಮ್ಮ ಜೀವಿತದಲ್ಲಿ ನಾವು ಅರ್ಧ ಸಮಯ ವೇಸ್ಟ್ ಮಾಡುವಂಥದ್ದು ಫೋನ್ ನೋಡಿಯೇ ವೇಸ್ಟ್ ಮಾಡ್ತೇವೆ ಸಮಯವನ್ನು. ನಾವು ಆಮೇಲೆ ಹೇಳ್ತೇವೆ ನಮಗೆ ಸಮಯವೇ ಇಲ್ಲ. ನಾವು ಬೇಡವಾಗಿರುವಂಥ ವಿಷಯಗಳನ್ನು ಒಂದ್ಸಲ ಇನ್ಸ್ಟಾಗ್ರಾಮ್ಗೆ ಹೋದರೆ 1 ಅವರ್ ವೇಸ್ಟ್ ಆಗ್ತದೆ, ಒಂದ್ಸಲ ಯೂಟ್ಯೂಬ್ಗೆ ಹೋದರೆ 1 ಅವರ್ ವೇಸ್ಟ್ ಆಗ್ತದೆ. ಕೆಲವೊಮ್ಮೆ ನೀವು ದೇವ್ರ ವಾಕ್ಯವನ್ನು ನೋಡೋದಕ್ಕೆ ನೀವು ಹೋಗಿರ್ಬೋದು, ಆದರೆ ದೇವ್ರ ವಾಕ್ಯ ನೋಡೋದಕ್ಕಿಂತ ಮುಂಚೆ ಬರುತ್ತಲ್ಲ ಆ್ಯಡ್ಗಳು, ಅದರ ಮೂಲಕ ನೀವು ಯಾವುದೋ ಲಿಂಕನ್ನು ಒತ್ತಿ, ಯಾವುದೋ ಇದನ್ನು ಒತ್ತಿ ನೀವು ಅಲ್ಲಿ ನಿಮ್ಮ ಸಮಯವನ್ನು ವೇಸ್ಟ್ ಮಾಡ್ಕೊಳ್ತೀರ. ನಾವು ನಮ್ಮ ಜೀವಿತದಲ್ಲಿ ಯಾವುದು ಮೊದಲು ಮಾಡಬೇಕು, ಯಾವುದಕ್ಕೆ ಪ್ರಾಮುಖ್ಯತೆಯನ್ನು ಕೊಡಬೇಕು ಅನ್ನೋದ ಮೊದಲು ಕಲಿಯುವಾಗಲೇ ನಮಗೆ ಆಶೀರ್ವಾದ ಬರೋದು. ನಾವು ಪ್ರಾರ್ಥನೆಗೆ ಪ್ರಾಮುಖ್ಯತೆ ಕೊಡಬೇಕು. ಯಾವ ವಿಷಯ ಹೇಗಾದರೂ ಇರಲಿ, ಯೇಸು ಸ್ವಾಮಿನ ನೋಡಿ, ಆತನೇ ಅದಕ್ಕೆ ಒಳ್ಳೆಯ ಉದಾಹರಣೆ ಆಗಿದ್ದಾನೆ. ಆತನ ಹಿಂದೆ ಅನೇಕ ಜನರು ಹುಡುಕಿಕೊಂಡು ಬರ್ತಾ ಇದ್ರು, ಯಾವಾಗಲೂ ಹಿಂದೆ ಬರ್ತಾ ಇದ್ರು. ಎಲ್ಲಿ ಹೋದ್ರು, ಯಾವ ಹಳ್ಳಿಗೆ ಹೋದ್ರು ಗುಂಪಿನಲ್ಲಿ ಜನ ಜನ. ಆದಾಗ್ಯೂ ಸಹ ತನ್ನ ತಂದೆ ಒಟ್ಟಿಗೆ ಪ್ರಾರ್ಥಿಸಲು, ತನ್ನ ತಂದೆ ಒಟ್ಟಿಗೆ ಸಮಯ ಕಳೆಯಲು ಆತನು ಏಕಾಂತವಾಗಿ ಸಮಯವನ್ನ ಮಾಡಿಕೊಂಡು ಹೋಗ್ತಾ ಇದ್ದನು. ಅದೇ ರೀತಿಯಾಗಿ ನೀವು ಸಹ ನಿಮ್ಮ ನಂಬಿಕೆಯಲ್ಲಿ ಅಭಿವೃದ್ಧಿ ಹೊಂದಬೇಕಂದ್ರೆ ನೀವು ದೇವರೊಟ್ಟಿಗೆ ಹೆಚ್ಚಾದ ಅನ್ಯೋನ್ಯತೆಯನ್ನು ಇಟ್ಟುಕೊಳ್ಬೇಕು. ಉಪವಾಸದಿಂದ ಪ್ರಾರ್ಥನೆ ಮಾಡಿ. ಉಪವಾಸ ಪ್ರಾರ್ಥನೆಯು ಅತ್ಯಂತ ಬಲವುಳ್ಳದಾಗಿದೆ. ಅನೇಕರು ಮಾಟ ಮಂತ್ರ ತಂತ್ರಗಳಿಂದ ನೀವು ಬಂಧಿತರಾಗಿರ್ಬೋದು, ಅನೇಕ ವರ್ಷಗಳಿಂದ ಬಿಚ್ಚಲಾಗದಂಥ ಗಂಟುಗಳಿಂದ ನೀವು ನರಳುತ್ತಾ ಇರ್ಬೋದು. ಅನೇಕ ವರ್ಷಗಳಿಂದ ನಿಮಗೆ ಎಷ್ಟೇ ಸ್ಕ್ಯಾನಿಂಗ್ ಮಾಡಿಸಿದ್ರು, ಎಷ್ಟೇ ವೈದ್ಯರ ಬಳಿ ತೋರಿಸಿದ್ರು ಎಲ್ಲ ನಾರ್ಮಲ್ ಇದೆ, ಅದಾಗ್ಯೂ ಸಹ ನನಗೆ ರೋಗ ಅಂತ ನೀವು ಹೇಳುವುದಾದರೆ ಆ ಸೈತಾನನ ತಂತ್ರಗಳನ್ನು ಯೇಸು ಸ್ವಾಮಿ ಮುರಿಯಲಿದ್ದಾನೆ. ಈ ಉಪವಾಸ ಪ್ರಾರ್ಥನೆಗಳು ಅದಕ್ಕೆ ಬಲವುಳ್ಳ ಆಯುಧವಾಗಿದೆ. ಇಲ್ಲಿ ವಾಕ್ಯವೇ ಹೇಳ್ತದೆ, ನಾನು ಹೇಳ್ತಾ ಇಲ್ಲ, ವಾಕ್ಯ ಹೇಳ್ತಾ ಇದೆ. ಏನಂತ ಅಂದ್ರೆ ಉಪವಾಸವಿದ್ದು ಪ್ರಾರ್ಥನೆ ಮಾಡಬೇಕು. ಯೇಸು ಸ್ವಾಮಿ ಹೇಳ್ತಾ ಇದ್ದಾರೆ, ಕೆಲವೊಂದು ಜಾತಿಗಳು ಉಪವಾಸದಿಂದಲೇ ಹೋಗುವಂಥದ್ದಾಗಿದೆ, ಉಪವಾಸ ಇಲ್ಲದೆ ಅದು ಹೋಗುವುದಿಲ್ಲ. ನಿಮ್ಮ ಕೈಯಲ್ಲಿ ಎಷ್ಟು ಸಾಧ್ಯವೋ ಒಂದು ಹೊತ್ತು ಉಪವಾಸ ಇರ್ತೀರಾ, ಅಥವಾ ಎರಡು ಹೊತ್ತು ಉಪವಾಸ ಇರ್ತೀರಾ, ಮೂರು ಹೊತ್ತು ಉಪವಾಸ ಇರ್ತೀರಾ, ನಿಮ್ಮ ಆರೋಗ್ಯಕ್ಕೆ ಅನುಗುಣವಾಗಿ ನೀವು ಉಪವಾಸವಿದ್ದು ಪ್ರಾರ್ಥಿಸಬಹುದು. ಆದರೆ ದಯಮಾಡಿ ಉಪವಾಸವಿದ್ದು ಪ್ರಾರ್ಥನೆ ಮಾಡಿ, ನಿಮ್ಮ ಆತ್ಮಿಕ ಜೀವಿತಕ್ಕೆ ಅದು ಒಳ್ಳೆಯದಾಗಿದೆ. ಮೊದಲನೇದಾಗಿ ನೀವು ಅಪನಂಬಿಕೆಯನ್ನು ಜಯಿಸಬೇಕಂದ್ರೆ ಉಪವಾಸದಿಂದ ಪ್ರಾರ್ಥನೆ ಮಾಡಬೇಕು. ಪಾಪವನ್ನ ಜಯಿಸಬೇಕು, ಶಾರೀರಿಕವಾದ ಯುದ್ಧವನ್ನ, ಈ ಕಣ್ಣಿನಾಶೆಯನ್ನ, ಬದುಕು ಬಾಳಿನ ಡಂಬವನ್ನ ನಿಮ್ಮ ಜೀವಿತದಲ್ಲಿ ಜಯಿಸ್ಬೇಕಂದ್ರೆ ಉಪವಾಸದಿಂದ ಪ್ರಾರ್ಥಿಸಬೇಕು. ಮೂರನೇದಾಗಿ ನಿಮ್ಮ ನಂಬಿಕೆಯಲ್ಲಿ ವೃದ್ಧಿಯಾಗಬೇಕಂದ್ರೆ ಉಪವಾಸದಿಂದ ಪ್ರಾರ್ಥನೆ ಮಾಡಬೇಕು. ನಾಲ್ಕನೇದಾಗಿ ನೀವು ನಂಬಿಕೆಯಲ್ಲಿ ನಿಲ್ಲಬೇಕಂದ್ರೆ ಉಪವಾಸದಿಂದ ಪ್ರಾರ್ಥನೆ ಮಾಡಬೇಕು. ಯಾಕೆ ನಂಬಿಕೆಯಲ್ಲಿ ನಿಲ್ಲೋದಕ್ಕೋಸ್ಕರ ಉಪವಾಸದಿಂದ ಪ್ರಾರ್ಥಿಸಬೇಕು? ದೇವ್ರ ವಾಕ್ಯ ಹೇಳ್ತದೆ, ಅಪೊಸ್ತಲ ಕೃತ್ಯ 14ನೇ ಅಧ್ಯಾಯ 22ನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ, ನಾವು ಬಹು ಸಂಕಟಗಳನ್ನ ತಾಳಿ ದೇವರ ರಾಜ್ಯದೊಳಗೆ ಸೇರಬೇಕೆಂಬುದಾಗಿ ಎಚ್ಚರಿಕೆಯ ಮಾತನ್ನ ಹೇಳಿ ಕ್ರಿಸ್ತ ನಂಬಿಕೆಯಲ್ಲಿ ಸ್ಥಿರವಾಗಿರ್ರಿ ಎಂದು ಅವರನ್ನ ಧೈರ್ಯಗೊಳಿಸಿದರು. ಇಲ್ಲಿ ವಾಕ್ಯ ಹೇಳ್ತಾ ಇದೆ, ಬಹು ಸಂಕಟ ಪಡಬೇಕು, ಬಹು ಸಂಕಟಗಳನ್ನ ತಾಳಿ ದೇವರಾಜ್ಯಕ್ಕೆ ಸೇರ್ಬೇಕು. ನೀವು ನೋಡ್ತೀರಾ, ಪ್ರತಿನಿತ್ಯವೂ ಒಂದಲ್ಲ ಒಂದು ಯುದ್ಧ ನಮ್ಗೆ ಇದ್ದೇ ಇರ್ತದೆ. ಆದ್ರೆ ಈ ಎಲ್ಲಾ ಸಂಕಟಗಳನ್ನ ತಾಳಿಕೊಂಡು ನಾವೆಲ್ಲಿಗೆ ಸೇರ್ಬೇಕು? ದೇವ್ರ ರಾಜ್ಯಕ್ಕೆ ಸೇರ್ಬೇಕಂದ್ರೆ ನಮಗೆ ಮೊದಲು ನಂಬಿಕೆ ಬೇಕು. ಕ್ರಿಸ್ತನ ನಂಬಿಕೆಯಲ್ಲಿ ನಾವು ದೃಢವಾಗಿ ನಿಲ್ಲುವವರಾಗಿರ್ಬೇಕು. ಇವತ್ತು ಎಷ್ಟೋ ಜನರು ಬಾಯಿ ಮಾತಲ್ಲಿ ಹೇಳ್ತಾರೆ, ನನಗೆ ನಂಬಿಕೆ ಇದೆ. ಆದ್ರೆ ಆ ಒಂದು ಸಿಚುಯೇಷನ್ಗಳು ಬರುವಾಗ, ಸಂದರ್ಭಗಳು ಉಂಟಾಗುವಾಗ ಅವರಲ್ಲಿ ಅಪನಂಬಿಕೆಗಳನ್ನ ಕಾಣ್ತೇವೆ. ಈ ಅಪನಂಬಿಕೆಗಳನ್ನ ಜಯಿಸ್ಬೇಕಂದ್ರೆ, ಈ ಒಂದು ಕ್ರಿಸ್ತ ನಂಬಿಕೆಯಲ್ಲಿ ದೃಢವಾಗಿ ನಿಲ್ಲಬೇಕಂದ್ರೆ ಉಪವಾಸ ಪ್ರಾರ್ಥನೆ ಮಾಡ್ಬೇಕು. To stand in the faith ಅಂದ್ರೆ, ನೀವು ಫೇತಲ್ಲಿ ಅಂದ್ರೆ ನಂಬಿಕೆಯಲ್ಲಿ ನಿಲ್ಲಬೇಕಂದ್ರೆ ನಿಜವಾಗಿಯೂ ನೀವು ಉಪವಾಸ ಪ್ರಾರ್ಥನೆನ ಮಾಡಿ ನೋಡಿ, ಅನೇಕ ಬದಲಾವಣೆಗಳನ್ನ ನೀವೇ ಕಂಡುಕೊಳ್ಳಿಕ್ಕೆ ಸಾಧ್ಯವಾಗ್ತದೆ. ಅನೇಕ ಚಿಂತನೆಗಳು ನಿಮ್ಮಲ್ಲೇ ಉಂಟಾಗ್ತದೆ. ಅಯ್ಯೋ ಹೌದಲ್ವಾ, ಎಷ್ಟು ಒಳ್ಳೆಯದಾಗಿದೆ ಉಪವಾಸ ಪ್ರಾರ್ಥನೆ ಎಂದು ನಿಮ್ಮಲ್ಲಿಯೇ ನಿಮಗೆ ಗೊತ್ತಾಗ್ತದೆ. ದಯಮಾಡಿ ನೀವು ಇದನ್ನ ಒಮ್ಮೆ ನಿಮ್ಮ ಜೀವಿತದಲ್ಲಿ ಅಳವಡಿಸಿಕೊಂಡು ನೋಡಿರಿ. ಕೊನೆಯದಾಗಿ ನಾವು ಯಾಕಾಗಿ ಉಪವಾಸವಿದ್ದು ಪ್ರಾರ್ಥನೆ ಮಾಡ್ಬೇಕಂದ್ರೆ, ನಮ್ಮ ಪರಿಶುದ್ಧತೆಯ ಜೀವಿತಕ್ಕೋಸ್ಕರ, ನಮಗೆ ಒಳ್ಳೆಯ ನೂತನ ಮನಸ್ಸನ್ನ ದೇವರು ಕೊಡುವುದಕ್ಕೋಸ್ಕರ, ನಮ್ಮ ಆಲೋಚನೆಗಳು ನಾವು ಕ್ರಿಸ್ತನ ವಿರುದ್ಧವಾಗಿ ಬರುವಂಥ ಆಲೋಚನೆಗಳ ವಿರುದ್ಧವಾಗಿ ಜಯಿಸುವುದಕ್ಕೋಸ್ಕರ ಉಪವಾಸವಿದ್ದು ಪ್ರಾರ್ಥನೆ ಮಾಡಬೇಕು. ಹಾಗಾದ್ರೆ ನೀವು ಉಪವಾಸವಿದ್ದು ಪ್ರಾರ್ಥಿಸ್ತೀರಾ? ಪ್ರೀತಿಯ ಸಹೋದರ ಸಹೋದರಿಯೇ, ನೀವೇ ತೀರ್ಮಾನವನ್ನು ತೆಗೆದುಕೊಳ್ಳಿ. ವಿಡಿಯೋ ತುಂಬ ಲೆಂತ್ ಆಗ್ತದೆ, ನಾನಿನ್ನೂ ಹೇಳ್ತಾ ಹೋದರೆ ಇನ್ನು ಎರಡನೇ ಭಾಗ ಇದೆ, ಸತ್ಯವೇದ ಉಪವಾಸದ ಕುರಿತಾಗಿ ಏನನ್ನ ತಿಳಿಸ್ತದೆ ಅಂತ ನಾವು ಪಾರ್ಟ್ 2 ವಿಡಿಯೋದಲ್ಲಿ ನೋಡೋಣ. ದೇವರಿ ವಾಕ್ಯಗಳ ಮೂಲಕ ನಿಮ್ಮನ್ನು ಆಶೀರ್ವದಿಸಲಿ. ಏಸಪ್ಪ, ಈ ಸಮಯದಲ್ಲಿ ಪ್ರಾರ್ಥನೆ ಮಾಡ್ತೇವೆ ಅಪ್ಪ. ದೇವರೇ, ಉಪವಾಸವಿದ್ದು ಯಾಕಾಗಿ ಪ್ರಾರ್ಥಿಸಬೇಕೆಂದು ಇವತ್ತು ಅನೇಕ ವಿಷಯಗಳನ್ನ ನಾವು ಧ್ಯಾನಿಸಿದ್ದೇವೆ. ಈ ವಿಡಿಯೋ ನೋಡ್ತಾ ಇರೋ ಸಹೋದರ ಸಹೋದರಿಗೆ ದೇವರೇ, ನಿನ್ನ ವಾಕ್ಯಗಳು ದೇವರೇ ಮಾತನಾಡಲಿ, ನಿನ್ನ ವಾಕ್ಯವು ಅವರ ಜೀವಿತವನ್ನು ಮುಟ್ಟಲಿ, ಬದಲಾಯಿಸಲಿ ಅಂತ ಕೇಳ್ಕೊಳ್ತಾ ಎಲ್ಲವನ್ನೂ ನಿಮ್ಮ ಕರಕ್ಕೊಪ್ಪಿಸಿಕೊಡ್ತಾ ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿ ಹೊಂದಿಕೊಳ್ತೇನೆ ತಂದೆ, ಆಮೇನ್. Thanks for watching. God bless you.